ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ. ಆ, ನಮ್ಮ ಕತೆಗಳನ್ನು ಇಷ್ಟಪಡತ್ತೀರಿ, ತುಂಬ ಖುಷಿ ಆತ್ರಿ ನಮ್ಗೆ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, Rekha U K story ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ನಾ ಕೇಳ್ಕೊತೀನಿ ರೀ. ಚಿರಾಯು ಕೋನರೆಡ್ಡಿ ಅವ್ರಿಗೆ ಹಾಯ್ ಹೇಳಂತಂದು ಅವ್ರ ತಾಯಿಯವರು ಅಶ್ವಿನಿ ಕೋನರೆಡ್ಡಿ ಅವರು ಹೇಳಿದ್ದಿರಿ. ಆ, ಹಾಯ್ ಚಿರಾಯು ಪುಟ್ಟ, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ, ನೀ ವಿದ್ಯಾಭ್ಯಾಸ ಚೆನ್ನಾಗಿ ನಡೀಲಿ ಅಂತಂದು ಆ ಭಗವಂತನಂತ ಕೇಳ್ಕೊತೀನಿ ಪುಟ್ಟ. ನೀ ಅಂದುಕೊಂಡಂಗ ನೀ ವಿದ್ಯಾಭ್ಯಾಸದಲ್ಲಿ ಸಾಧನೆ ಮಾಡ ಅಂತಂದು ಕೇಳ್ಕೊತೀನಿ. ಮ್, ಮತ್ತೊಮ್ಮೆ ನಿನಗೆ ಹಾಯ್ ಪುಟ್ಟ ಚಿರಾಯು. ಆ, ಇನ್ನೊಬ್ರು Rekha ನಾಗಶೆಟ್ಟಿ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವರ ಮಗಂದ ಹುಟ್ಟಿದಬ್ಬ ಐತಿ ವಿಶ್ ಮಾಡಂತ ಹೇಳಿದ್ರಿ. ಆ, ಭೀಮಾಶಂಕರ್ ಎಸ್ ನಾಗಶೆಟ್ಟಿ ಅಂತ. ಭೀಮಾಶಂಕರ್ ಪುಟ್ಟ, ನಿಂಗೂ ಹುಟ್ಟುಹಬ್ಬದ ಶುಭಾಶಯಗಳು, ನಿನ್ನ ಮುಂದಿನ ಭವಿಷ್ಯ ಎಲ್ಲ ಒಳ್ಳೇದಾಗಲಿ, ಆಯುರಾರೋಗ್ಯ ಕೊಟ್ಟ ಭಗವಂತ ಕಾಪಾಡಲಿ ಅಂತಂದು ನಾ ಕೇಳ್ಕೊತೀನಿ ರೀ. ಬರ್ರಿ ಇವತ್ತಿನ ಕತೆ ಶುರು ಮಾಡೋಣ್ರಿ.
ಕಮಲವ್ವ
ರೀ ಅತ್ತಿಯರ.
ತಗೋರ್ವ ಇದನ್ನ ಹಕ್ರಕಿ ಎಲ್ಲ ತೆಗೆದು ಸ್ವಚ್ಛ ಮಾಡಿ ತೊಳೆದೇನಿ. ಊಟ ಕೊಡೋ ಮುಂದೆ ಎಲ್ಲರಿಗೂ ನೆನಪು ಮಾಡಿ ಹಚ್ರಿ ಊಟಕ್ಕೆ.
ಹ್ಞೂ ರೀ ಅತ್ತಿಯರ, ತಂದಿದ್ರನ್ರಿ ಅತ್ತಿಯರ ಇವ್ರು ಬರೋ ಮುಂದೆ?
ತಂದು ಇಟ್ಟಿದ್ದ ಚವಣ್ಯಾಗ, ಅದಕ್ಕೆ ನಾನು ಸೋಸಿ ಅಲ್ಲೇ ಕುತ್ಕೊಂಡು ಸೋಸಿ ತೊಳ್ಕೊಂಬಂದು ನೋಡೋಣ ಅದಾಗ.
ರೀ ಅತ್ತಿಯರ, ಇಡ್ರಿ ಅತ್ತಿಯರ ಹಂಗಾರೆ.
ಹೆಚ್ಚು ಮಾಡ್ಲಿಲ್ಲನ? ಎಣ್ಗಾಯಿ ಮಾಡಕ್ಕಿಟ್ಟೇನಿ ಹಿರಿಕಾಯಿ.
ಅತ್ತಿಯರ ಚಲೋ ಇದ್ದವ ರೀ ಎಳೆವು, ಇನ್ನೇನು ಪಲ್ಯ ಮಾಡೋದು ಬ್ಯಾಡ ತಡಿ, ಎಳೆವದವು, ಹೀರಿಕಾಯಿನಗಾಯಿ ಮಾಡಿದ್ರತಂತ ಹೇಳಿ ಹೀರಿಕಾಯಿನಗಾಯಿ ಮಾಡಕ್ಕೆ ಇಟ್ಟಿದ್ದೀರಿ ಅತ್ತಿಯರ.
ಹ್ಞೂ ಚಲೋ ಆತ್ ಬಿಡು, ಭಾಳ ದಿನ ಆಗಿತ್ತು ಹಿರಿಕಾಯಿ ಎಣ್ಗಾಯಿ ಮಾಡ್ಲಾರ್ದ. ಬದ್ನಿಕಾಯಿ ಎಣ್ಗಾಯಿ ಮಾಡ್ತಿದ್ವಿ. ಇವ ನಿನ್ನೆ ಇವನ್ನ ಇವ ಹಾಗಲ್ಕಾಯಿ ಇದನ್ನ ಮಾಡಿಟ್ಟಿದ್ದೆ, ಹೆಚ್ಚಿ ಉಪ್ಪನೆ ಕಲಿಸಿಟ್ಟಿದ್ದೆ, ಎಲ್ಲ ರಸ ತೆಗೆದು ಹುರಿದಿಟ್ಟೆ ಅವನ್ನ.
ರೀ ಅತ್ತಿಯರ, ಇದನ್ನ ಮಾಡೇನ್ರಿ, ಮುಂಜಾನೆ ರಸ ಅಷ್ಟು ತೆಗೆದು ಮೊದ್ಲು ಹುರಿದು ತೆಗೆದ್ನೇ ರೀ, ಮತ್ತೆ ಕೈ ಹಿಡ್ಕೊಂಡು ಕುಂದಿರ್ತ ತಿನ್ನ ಊಟಕ್ಕೆ ಕುಂತಾಗ ಅಂತೇಳಿ ಇಲ್ಲೇ ಇಟ್- ಅಲ್ಲಿ ಹಿಂದಿಟ್ಟೆ ನೋಡ್ರಿ ಅತ್ತಿಯರ, ಒಲಿ ಅಂತ ಸರಿಸಿಟ್ಟೆ ನೋಡ್ರಿ ಅತ್ತಾಗ. ನೋಡ್ರಿ ಅತ್ತಿಯರ, ಒಂದಿಟ ಮ್ಯಾಲ ಉಪ್ಪು ಮತ್ತು ಜೀರಿಗೆ ಪುಡಿ ಅದು ಹಾಕಿ ಹುರಿದಿದ್ದೆ ನೋಡ್ರಿ ಅತ್ತಿಯರ, ಹೆಂಗಾಗ್ಯಾವು.
ತಡಿ ಒಂದೀಟ ಕುಂದಿರ್ತೀನಿ ಮೊದ್ಲು. ಹ್ಞೂ ಮಸ್ತಾಗ ನೋಡು, ಕುರು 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 ಆಗ್ಯಾವ ನೋಡ, ಒಂದು ಈಟ್ ಮೆತ್ತಾಗಿಲ್ಲ ಮತ್ತೆ ಹವಾ ಹವಾ ನೋಡಿದ್ರೆ ತಂಪು ಎಷ್ಟು ಚಲೋ ಆಗ್ಯಾವ ನೋಡು, ಬಾಯ ಕುರು ಕುರು ಕುರು.
ಇನ್ನೊಂದು ನನ್ನ ಈ ಕಮಲಕ್ಕನ ಮನೆ ಕಥೆಯಿಂದ ನಾ ಆದಷ್ಟು ಯಾಕೆ ಅಡ್ಗೆ ಮಾಡಕ್ಕೆ ಮಾಡ್ತೀನಿ ರೀ ಕತೆ ಒಳಗೆ ಅಂತಂದು ನೀವು ಕೇಳ್ಬೋದು ರೀ. ನೋಡಿ ಕಲಿದು ಭಾಳ ಇರ್ತೈತೆ ರೀ, ನಾವು ನೋಡಿ ಕಲಿದಿರ್ತೈತೆ ರೀ ಬೇರೆ ಒಬ್ರನ್ನ, ನಾವು ಮಾಡೋದು ಬೇರೆಯವರು ನೋಡಿ ಕಲಿದಿರ್ತೈತೆ ರೀ, ನಿಮ್ಮಿಂದ ನಾವು ಕಲಿದಿರ್ತೈತೆ ರೀ, ನಮ್ಮಿಂದ ನೀವು ಕಲಿದಿರ್ತೈತೆ ರೀ. ಹಾಗಾಗಿ ನನ್ನ ಉದ್ದೇಶ ಏನು ರೀ ಅಂತಂದ್ರೆ, ಆ, ಆದಷ್ಟು ನಾವು ಈಗ ಕತೆ ಒಳಗೆ ಒಂದು ಏನಾರ ನಾವು ಒಳ್ಳೇದು ಮಾಹಿತಿ ಕೊಡ್ಬೇಕಂತಂದು ನಾನು ಕತೆ ಒಳಗೆ ಇಷ್ಟಪಡ್ತೇನೆ ರೀ ನಾನು. ಹಾಗಾಗಿ ಒಂದು ಅಡುಗೆ ಒಂದು ಏನೇ ಹೇಳಾಕತ್ತಿರ್ತೇನಪ್ಪ ಅಂತಂದಾಗ ಅದು ಉಪಯೋಗ ನಿಮ್ಗೆ ಆಗಾಕತ್ತೈತಿ ಅಂತಂದು ನಾ ಭಾವ್ಸಾಕತ್ತೀನಿ ರೀ. ಯಾರಿಗೆಲ್ಲ ನಾನು ಕತಿ ಕತಿ ಒಳಗೆ ಅಡುಗೆದು ಅದು ಹೇಳ್ತೀನಲ್ರಿ, ಯಾರಿಗೆಲ್ಲ ಇಷ್ಟ ಆಕತಿ ಕಮೆಂಟ್ ಮೂಲಕ ತಿಳಿಸ್ರಿ. ಆ, ನನಗೂ ಖುಷಿ ಆಕತ್ರಿ. ನಿಮ್ಮ ನೀವು ಅಡುಗೆ ಒಳಗೆ ಕತಿ ಹೇಳಾಕತ್ತಿ, ಕತಿ ರೂಪದಾಗ ನೀವು ಅಡುಗೆ ಹೇಳ್ತಿರಲ್ಲ, ನಾವು ಅದ್ರ ಅದರಿಂದ ನಮಗೂ ಉಪಯೋಗ ಆಗಾಕತ್ತೈತಿ ಅಂತಂದ್ರೆ ಆ, ನಾನು ಒಂದೊಂದು ಕತಿ ಒಳಗೆ ಒಂದೊಂದು ಅಡುಗೆ ಹಿಂಗೆ ಹೇಳ್ಕೊತ ಹೋಗ್ಬೇಕಂತಂದು ಅನ್ಕೊಳತ್ತೀನಿ ರೀ. ಕಮೆಂಟ್ ಮೂಲಕ ದಯವಿಟ್ಟು ತಪ್ಪದೆ ತಿಳಿಸ್ರಿ ನನಗೆ, ನನಗೂ ಅನುಕೂಲ ಆಕತ್ರಿ. ಕಮಲಕ್ಕ ಬಾರಾಗಿರ್ಜವ ಯವ್ವ, ಅಡುಗೆ ಗಿಟ್ರೆ ಆಗಿಲ್ಕೆ ಏನು ಒತ್ರವ ಯವ್ವ, ಅತ್ತಿ ಸೊಸ್ತ್ಯಾರ ನೀವು.
ಬಾರೇ ಹೋಗಿರ್ಜವ.
ಹ್ಞೂ ರೀ ಚಿಗವರ, ಚಾ ಆತಾ ರೀ ಚಿಗವರ?
ಆತು ಚಾ ಆತು, ನಿಮ್ದು?
ಹ್ಞೂ ನಮ್ದು ಆತು ನೋಡ್ರಿ. ಇದು ರೀ ಚಿಗವರ, ಕಮಲಕ್ಕ, ಗುಂಪಿಂದ ಮತ್ತು ಸಂಘದ ತುಂಬುನಂತ ಎಲ್ಲಾರು ಅಂತ ಹೇಳಿದ್ರಲ್ಲ, ಮತ್ತು ಅವರು ಸಂಘದ ಆಫೀಸರ್ ಬರ್ತಾರಂತೆ, ಮತ್ತು ಹೆಂಗೆ ಮತ್ತು ತುಂಬುದಾದ್ರೆ ಮತ್ತು ಗುಂಪಿಂದ ಹೆಂಗೆ ಮಾಡೋಣ ಅಂತ ಕೇಳಕ್ಕೆ ಬಂದು ಮತ್ತೆ ಏ ಅದನ್ನ ಅತ್ತೆಯರಿಗೆ ಕೇಳ್ಬೇಕನ್ನೇ ನಾನು ಮರ್ತ ಬಿಟ್ಟೆ ಕೆಲಸದ ಗದ್ದಲ್ದಾಗ. ಅತ್ತೆಯರು ಹೆಂಗೆ ಮಾಡೋದ್ರಿ ಮತ್ತು ಗುಂಪಿಗೆ ಈ ವಾರ ಒಂದು ಇಪ್ಪತ್ತು ರೂಪಾಯಿ ಹಿಂಗೆ ತುಂಬುದಿರ್ತೈತಲ್ಲ, ಅದಕ್ಕೆ ಮತ್ತು ತುಂಬುದು ಹೆಂಗೆ ಅಂತಂದು ಮತ್ತು ಅವರು ಎಲ್ಲ ಓಣ್ಯಾನಾರ ಹೆಣ್ಮಕ್ಳು ತುಂಬ್ತಾರಂತ್ರಿ ವಾರಕ್ಕೊಮ್ಮೆ, ಹಾಗಾಗಿ ಹೆಂಗೆ ಮಾಡೋಣ್ರಿ ಅತ್ತೆಯಾರ?
ತುಂಬ್ರಿ ಅವ, ಎಲ್ಲೇ ತುಂಬಿದ್ದು ತುಂಬಿದ್ದೇನಾರ ಹಾಳಾಕತ್ತನ ಉಳಿತೈತಿ, ಆ, ತುಂಬ್ರಿ. ಅದೇನು ಇಪ್ಪತ್ತು ರೂಪಾಯಿ ಮತ್ತೆ ಎತ್ತಾಗರ ತಿಂದು ಕಳಿತೀರಿ, ಬೇಡ ತುಂಬ, ಎದಕ್ಕಾರ ಉಪಯೋಗ ಆಕ್ಕವ ಮುಂದೆ ನಿಮಗೆ. ಮಾಡಿ ದಿನ ಹೆಸರ್ಲೆ ಒಂದು, ನೀಲನ ಹೆಸರ್ಲೆ ಒಂದು ತುಂಬುದು ಮಾಡಿಬಿಡ್ರಿ ನೀವು.
ಹಂಗೆ ಮಾಡೋಣ ರೀ ಅತ್ತೆಯಾರ? ಹ್ಞೂ ರೀ ಆತಾಳ್ರಿ ಹಂಗಾರೆ. ಇವ್ರಿಗೆ ನೀನು ಅಂದಿದ್ದೆ ಅವ್ನು ಕೇಳು, ಅವು ಹ್ಞೂ ಅಂದ್ರೆ ತುಂಬ್ರಿ ಅಂತಂದ್ರ ರೀ ಇವ್ರು. ಮತ್ತು ನೀವು ಹ್ಞೂ ಅಂದಿರಿ, ಮತ್ತು ತುಂಬಾಕ ಹೋಗಿ ನೋಡ್ರಿ ಅತ್ತೆಯಾರ ಹಂಗಾರೆ ವಾರ ರೀ. ಗಿರಿಜಾವ ಹೇಳ್ಬಿಡು, ನಮ್ಮ ಮನ್ಯಾಗ ಇಬ್ರು ನೋಡು ಹಂಗಾರೆ, ನಾನು ನೀಲನ ಹೆಸರಲ್ಲಿ ತುಂಬ್ತೇವೆ ನೋಡು. ಹಂಗ ಕಮಲಕ್ಕ ಆತು ಹಂಗಾರೆ ಹೇಳ್ತೇನೆ. ಅವರು ಇವತ್ತೇನೋ ಬರ್ತಾರಂತ, ಹೆಸರು ಬರ್ಕೊಂಡು ಬುಕ್ ಅದು ಕೊಟ್ಟೋಕಾರಂತ ಏನೋ ಸಂಘದ್ದು, ಅದ್ರ ಸಂಬಂಧ ಬನ್ಯ ಬರ್ತೇನೆ ತೋ ಹಂಗಾರೆ. ಸರಿ ಗಿರಿಜಾವ, ಹೀರಿಕಾಯಿ ಎಣ್ಗಾಯಿ ಮಾಡಿದ್ದೆ, ಒಂದು ಈಟ್ ಕುದಿಯಾಕಿಟ್ಟೇನಿ ಒಯ್ ಅಂತಡಿ. ಇಲ್ಲಿ ತೋ ಕಮಲಕ್ಕ, ನಾ ಮಧ್ಯಾಹ್ನ ಊಟಕ್ಕೆ ಕುಂತಾಗ ಬಂದು ಇಸ್ಕೊಂಡು ಹೋಗ್ತೀನಿ ತಗೋ. ಈಗೇನು ಅವ್ರು ನಾ ಮನೆಗೆ ಹೋಗೋದಿಲ್ಲ, ಈಗ ಅಲ್ಲೇ ಹೋಗ್ಬೇಕ, ಅವ್ರಿಗೆ ಹೇಳಕ್ಕೆ ಹೋಗ್ಬೇಕಂತ, ಅದಕ್ಕೆ ಹೋಗಿ ಬರ್ತೇನೆ. ಮನೆಗೆ ಹೋಗಲ್ಲ ನಾನು, ಮಧ್ಯಾಹ್ನ ಊಟ ಟೈಮಿಗೆ ಬಂದು ಇಸ್ಕೊಂಡು ಹೋಗ್ತೀನಿ ತಗೋ ಹಂಗಾರೆ. ಅಷ್ಟು ಮಾಡ್ತೀಯಾ? ಹ್ಞೂ ಆತು ಹಂಗಾರೆ.
ಅಲ್ಲೇ ದಿಳು ಬಿಡು, ಬೆಂತತನ್ ನೋಡು ಕಮಲವಾದ.
ಹ್ಞೂ ರೀ ಅತ್ತೆರ, ಆಗಲ್ಲೇ ಒಂದು ಈಟು ತಗುಟಿ ಬಿರಿಸಿದ್ವು, ಕುದ್ದಾವ್ರಿ ಅತ್ತೆರ, ಇಳ್ತೀನಿ ತಡ್ರಿ. ರೊಟ್ಟಿ ಒಂದು ಮಾಡಿ ತೆಗಿತೀನಿ ರೀ ಅತ್ತೆರ, ಮತ್ತು ಈಗ ಹೊಲಕ್ಕೆ ಬುತ್ತಿ ಕಟ್ಟಾಕ ಹೊತ್ತಕತಿ.
ಆತು ಹಂಗಾರ. ನೀಲ ಎಲ್ಲಗ?
ಇಲ್ಲ ಅದಾಳ್ರಿ ಅತ್ತೆರ, ಹಿಂಡಾಕತ್ತಾಳ್ರಿ ಈಕಿ. ನಾನು ಇದನ್ನ ಆಕಳ ಅಷ್ಟೇ ಹಿಂಡ್ಕೊಂಬಂದೆ, ಎಮ್ಮಿ ಅದನ್ನ ನಾ ಹಿಂಡ್ತೀನಿ ತೋಕ, ನೀವು ಒಳಗಿದ್ದಿದ್ರೆ ಮಾಡ್ಕೊ ಹೋಗಂತಂದ್ರಿ, ಅದಕ್ಕೆ ನಾನು ಅಡುಗೆ ಮಾಡಕ್ಕಂತ ಬಂದೆ.
ಹೌದನ್ನ, ರೊಟ್ಟಿ ಮಾಡಿ ತೆಗೆದು ಬಿಡುವ ಯವ್ವ. ಈಗ ಮತ್ತೆ ಅವರು ಹೊಲಕ್ಕೆ ಹೋಗಕ್ ನಿಂತ್ರ ಗಂಡ್ಮಕ್ಳು ಅವಸರ ಮಾಡ್ತಾರ.
ರೀ.
ಅಕ್ಕರ್ಕಿ ಹೆಚ್ಚಿ ಪಚಡಿ ಮಾಡ್ಬೇಕಿತ್ತಿಲ್ಲ.
ಅತ್ತಿಯರ ಈಗ ಮುಂಜಾನೆ ಮತ್ತು ನಾವು ಉಳ್ಳಾಗಡ್ಡಿ ಉಪ್ಪು ಖಾರ ಪುಡಿ ಹಾಕಿದ್ವಿ ಅಂದ್ರೆ ನೀರು ಒಡೆದು ಬಿಡ್ತೈತೆ ರೀ ಅದು. ಅದಕ್ಕೆ ಒಣದ ಹಂಗೆ ಹೆಚ್ಚೆ ತಿನ್ನುವ ಹಂಗೆ ತಿಂದ್ರೆ ತೋರಿ ಅತ್ತಿಯರ ಹಂಗೆ. ಮತ್ತು ಬೇಕಂದ್ರೆ ಉಳಿತಂದ್ರೆ ರಾತ್ರಿ ಮತ್ತು ರೊಟ್ಟಿ ಮಾಡೇ ಮಾಡ್ತೀವಿ ಬಿಸಿವು, ಅವಾಗ ಪಚಡಿ ಮಾಡಕ್ಕೆ ಬರ್ತೈತ್ರಿ. ಸುಳ ಇಟ್ವಿ ಅಂದ್ರೆ ಖಾರ ಮತ್ತು ಉಪ್ಪು ಹಾಕ್ತೀವಲ್ಲ, ನೀರು ಹೊಡಿತೈತ್ರಿ, ಕಟ್ಟಾಕ ಹೊಲಕ್ಕೆ ಗಾಮ್ ಆಗೋದಿಲ್ಲ ರೀ ಇದು. ಹಿಂಗೆ ಒಣದ ತಿಂದ್ರೆ ತೋರಿ ಅತ್ತಿಯರ ತೊಳೆದಿದ್ದು.
ಹಂಗೆ ಮಾಡ್ತೀಯಾ? ಹ್ಞೂ ಆತು, ನೀರ ಹೊಡಿತೈತಿ ಬಿಡೋದು. ಹೌದು, ಉಪ್ಪು ಅದು ಹಾಕ ಖಾರ ಅದು ಹಾಕಿದ್ವಿ ಅಂದ್ರೆ ಹಿಂಗೆ ಸಣ್ಣಗರ ಹೆಚ್ಚ್ರಿ ತಿನ್ನಕ್ಕೆ ಬರ್ತೈತಿ.
ರೀ ಅತ್ತಿಯರ.
ಕಮಲಾ.
ಹೋರಿ ಜಳಕಾತ ನಿಮ್ದು, ಊಟಕ್ಕೆ ಹಚ್ಕೊಡ್ಲೆ?
ಹಾಂ, ಪಟ್ನ ಊಟಕ್ಕೆ ಹಚ್ಕೊಡು. ಹೊಲಕ್ಕೆ ಬುತ್ತಿ ಕಟ್ಟು. ನಾಲ್ಕು ಮಂದಿಗೆ ನೋಡು, ನನಗೆ ಶರಣೋಗ ನಿಂಗಪ್ಪ ಅಜ್ಜ ಇನ್ನೂ ಒಂದು ಆಳು ಕರ್ಕೊಂಬರ್ತಾನಂತ, ನಾಲ್ಕು ಮಂದಿಗೆ ಬುತ್ತಿ ಕಟ್ಬಿಡ್ರಿ. ನಾವು ಮಧ್ಯಾಹ್ನ ಅಲ್ಲೇ ಹೊಲ್ದಾಗ ಊಟ ಮಾಡ್ತೀವಿ, ಸಂಜೆ ಕತ್ ಬರೋದಾ?
ಹ್ಞೂ ರೀ ಆತು ತೋರಿ ಹಂಗಾರೆ ಕಟ್ತೀವಿ. ನೀರು ನಳ ಬಂದಿದ್ವು ಹಿಂದೆ ಕೆಂಪು ಕೊಡ ಬ ನೀಲಿ ಕೊಡದಾಗ ನೀರು ತುಂಬಿಟ್ಟೇವಿ, ನಿಮ್ಗೆ ಹೊಲಕ್ಕೆ ಇಟ್ಟೇವಿ, ಒಯ್ದು ಬಿಡ್ರಿ ಅವ್ನು.
ಹೌದನಾ? ಹಾಂ ಆಯ್ತು, ಹೋಯ್ತೀನಿ ಹಂಗಾರೆ.
ರೀ ತಗೋರಿ.
ಹಾಂ ಕೊಡಿ ಇಲ್ಲಿ. ಯವ್ವ ನೀನು ಉಣ್ಬೇಕಿಲ್ಲ?
ಏನವಲ್ಪ ಈಗ ಇನ್ನೂ ನಾನು ಜಳಕಿಲ್ಲ ಏನಿಲ್ಲ, ತಲೆಗಿಲಿ ಬಾಚ್ಕೊಂಡು ಜಳಕ ಮಾಡಿ ಹಿಂದಗಡ್ಸೆ ಉಂತೇನಿ, ನೀವು ಊಟ ಮಾಡು.
ಬಿಡ್ಬಾರ್ದ ಒಂದು ಬಿಸಿ ರೊಟ್ಟಿ.
ಬೇಷಾಗೋದಿಲ್ಲ ಬಿಡಪ್ಪ. ಎಡಿ ಹುಡಿದ್ ಮುಗೀತಾ ಕಡ್ಲೆ ಹೊಲ್ದಂದು?
ಇವತ್ತು ಆಕತ್ ಬೇ, ಇನ್ನೂ ಚೌಕ ಹೊಲ್ದಾಗ ಐತಿ ಇವತ್ತು ಎಡಿ ಹೊಡಿದು, ಅದ್ರ ಸಂಬಂಧ ಹೊಂಟೇವಿ. ಇವತ್ತು ಮುಗಿತೈತಿ.
ರೀ ನಿಂಗಪ್ಪ ಮತ್ತೆ ಬರೋದಿಲ್ಲ ಊರಿಗೆ ಹೊಂಟಾನಂತಂದ್ರೆ ಅಲ್ಲಿ ಮತ್ತೆ ನೀವು ನಿನ್ನೆ?
ಏ ಇಲ್ಲ, ಆ, ಬರ್ತಾನಂತ ಹೊಳ್ಳಿ ಮುಂಜಾನೆ ಬಂದಿದ್ದ, ಬರ್ತೇನೆ ರೀ ಅಂತಂದು. ಆಯ್ತು ತೋರ್ಪ ಹಂಗಾರೆ ಬಾ, ಇಲ್ಲೇ ಬುತ್ತಿ ಕಟ್ತಾರೆ ಮನ್ಯಾಗ ಅಂತ ಹೇಳಿದ್ದೆ. ಎಷ್ಟು ಮಾಡಿರಲ್ಲ ಇವತ್ತು? ಹೀರಿಕಾಯಿ ಎಣ್ಗಾಯಿ, ಹುರಿದಿದ್ದ ಹಾಗಲಕಾಯಿ, ಆಮೇಲೆ ಮತ್ತು ಕಿರಿಕ್ ಸಾಲಿ ಪಲ್ಯ ಮಾಡಿರಿ, ಗಜ್ರಿ ಹಕ್ರಿಕಿ ಪಚಡಿ ಮಾಡಿಟ್ರಿ.
ಏ, ಇಲ್ರಿ, ಮತ್ತು ಹಿರಿಕಾಯಿ ಎಣ್ಗಾಯಿ ಅವು ಎಳೆ ಬಿದ್ದುವ, ಇನ್ನು ಪಲ್ಯ ಮಾಡಕ್ಕೆ ಗಾವ್ ಆಗಂಗಿಲ್ಲ. ಎಳೆ ಬಿದ್ವು ಅಂದ್ರೆ ಸ್ವಲ್ಪ ಬಲ್ತಿದ್ವು ಅಂದ್ರೆ ಪಲ್ಯ ರುಚಿ ಆಕತಿ. ಹಾಗಾಗಿ ಎಣ್ಗಾಯಿ ಮಾಡಿದ್ವಿ ಹಿರಿಕಾಯ್ದು. ಹಾಗಲಕಾಯಿ ಭಾಳ ಇದ್ವು ಹಿತ್ತಲ್ದಾಗ ಆಗಿದ್ವು, ಅದಕ್ಕೆ ಹುರಿದಿದ್ವಿ. ಮತ್ತು ಹಕ್ಕರಿಕಿ ತಂದಿದ್ರಿ ನೀವು ಹೊಲ್ದಾಗಿದ್ದ. ಆ, ಇದು ಕಿರಕ್ಸಾಲಿ ಮತ್ತು ಮೊನ್ನೆ ಹೊಲ್ದಾಗ ಕಿತ್ಕೊಂಬಂದಿದ್ರಲ್ಲ, ಇನ್ನೊಂದು ಈಟ್ ಇತ್ತದು. ಆ, ನಿನ್ನೆ ಮೊನ್ನೆ ಒಂದಿನ ಮಾಡಿದ್ವಿ, ನಿನ್ನೆ ಮಾಡಿಲ್ಲ, ಮತ್ತು ಇವತ್ತೊಂದು ದಿನ ಮಾಡಿದ್ರೆ ಆಕತ್ತಂತೇಳಿ ತಾಳ್ಸಿದ್ನಿ ರೀ ಅದನ್ನು.
ಇದಕ್ಕೆ ಹಕ್ರಿಕಿ ಇದಕ್ಕೆ ಉಪ್ಪು ಅದನ್ನು ಹಾಕ್ಬೇಡ್ರಿ, ಆ, ಉಳ್ಳಾಗಡ್ಡಿ ಅದು ನೀರು ಹೊಡಿತೈತಿ, ಹಿಂಗೆ ಒಣದ ಇಟ್ಬಿಡ್ರಿ.
ಇಲ್ಲ ರೀ, ನೀರು ಹೊಡಿತೈತೆ ಅಂತಂದು ನಾವು ಮನ್ಯಾಗನು ಅದ್ರಾಗೇನು ಉಳ್ಳಾಗಡ್ಡೆ ಅದೇನು ಹಾಕಿಲ್ಲ, ಹಂಗೆ ಸಣ್ಣಗೆ ಹೆಚ್ಚಿ ರೊಟ್ಟ್ಯಾಗ ಮ್ಯಾಗ ಇಟ್ಟಿರ್ತೀನಿ, ಆ, ಅಲ್ಲೇ ತಿಂದ್ಬಿಡ್ರಿ ಹಂಗಾರೆ.
ನೀರು ಕುಡಿಪ.
ರೀ ಅನ್ನಕ್ಕೆ ಮೊಸರು ಕಲಿಸಿ ಕಟ್ಲೇನೆ ನಾ ಹಂಗೆ ಸಾರು ಮಾಡೈತಿ, ಕ್ಯಾನ್ಯಾಗ ಸಾರು ಹಾಕಿ ಅನ್ನ ಅಷ್ಟ ಕಟ್ಲೆ?
ರೊಟ್ಟಿ ಅನ್ನ ಸಾರು ಮಾಡಿರ್ನ? ಹ್ಞೂ ಆಯಿತು, ರೊಟ್ಟಿ ಅದನ್ನು ಕಟ್ಟಿ ಮೊಸರು ಏನು ಕಲಸ್ಬಿಡ್ವಾ, ತಂಪೈತಿ. ಕ್ಯಾನ್ಯಾಗ ಸಾರು ಹಾಕಿ ಅನ್ನ ಒಂದು ಡಬ್ಬ್ಯಾಗ ಇಟ್ಬಿಡು.
ಹ್ಞೂ ರೀ, ಅನ್ನ ಸಾರು ಮಾಡಿತ್ತ ಕಟ್ತೀನಿ ತಗೋರಿ ಹಂಗಾರೆ ಕ್ಯಾನ್ಯಾಗ ಸಾರ ಮತ್ತು ಅನ್ನ ಅದು ಡಬ್ಬ್ಯಾಗಿಟ್ಟು ರೊಟ್ಟಿ ಪಲ್ಯ ಕಟ್ತೀವಿ. ಇವತ್ತಿನ ಕತೆ ಯಾರಿಗೆಲ್ಲ ಇಷ್ಟ ಆಯ್ತು ರೀ ಕಮೆಂಟ್ ಮೂಲಕ ತಿಳಿಸ್ರಿ. ಲೆಂತ್ ವಿಡಿಯೋ ಹಾಕ್ರಿ ಸಿಸ್ಟರ್ ಅಂತಂದು ಭಾಳ ಜನ ಹೇಳತ್ತೀರಿ, ಸ್ವಲ್ಪ ಡೌನ್ಲೋಡ್ ಪ್ರಾಬ್ಲಮ್ ಆಗಕತ್ತೈತ್ರಿ, ಆದ ಕಾರಣ ನಾನು ಶಾರ್ಟ್ ವಿಡಿಯೋ ಹಾಕಕತ್ತೀನಿ ರೀ. ನೋಡಿರಿ, ಅಷ್ಟು ತೀರಾ ನಾನು ಕಡಿಮೆನೂ ಹಾಕಕತ್ತಿಲ್ಲ ರೀ, ಒಂದು ಆರು ನಿಮಿಷ ಏಳು ನಿಮಿಷದ ವಿಡಿಯೋ ಹಾಕಕತ್ತೀನಿ ರೀ. ಡೌನ್ಲೋಡ್ ಪ್ರಾಬ್ಲಮ್ ಸರಿ ಹೋಯ್ತಂದ್ರೆ ಲೆಂತ್ ವಿಡಿಯೋ ಹಾಕ್ತೀನಿ ರೀ. ಆಮೇಲೆ ಪಾರ್ಟ್ ಒನ್ ಪಾರ್ಟ್ ಟೂನು ಮಾಡಿ ಹಾಕ್ತೀನಿ ರೀ ನಾನು ಕತೆ ದೊಡ್ಡದಿತ್ತಂದ್ರೆ. ಮತ್ತು ನಮ್ಮ ಕತೆಗಳು ಹೆಂಗೆ ಬರತ್ತವು ಮತ್ತು ಇನ್ಫಾರ್ಮೇಟಿವ್ ಅದಾವ ಇಲ್ಲ ಅಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.